Toxic Yash birthday peek ನೋಡಿದ್ರ? ಎಸ್, ಟಾಕ್ಸಿಕ್ ಸಿನಿಮಾದ ಝಲಕ್ ನೋಡಿದ ಸಿನಿ ಪ್ರೇಕ್ಷಕರು ಇದು ಗಾಡ್ ಫಾದರ್ ಸ್ಟೈಲ್ ನಲ್ಲಿರೋ ಸಿನಿಮಾ ಅಂತಿದ್ದಾರೆ. ಸ್ನೇಹಿತರೆ, ಈ ಮಾಫಿಯಾ ಸಂಬಂಧಪಟ್ಟ ಸಿನಿಮಾಗಳು ಅಷ್ಟಾಗಿ ಸಿನಿ ಪ್ರೇಕ್ಷಕರಿಗೆ ಸೆಳೆಯೋದಿಲ್ಲ. ಆದ್ರೆ ಅಕಸ್ಮಾತ್ ಏನಾದ್ರೂ ಇಷ್ಟವಾಗೋಯ್ತು ಅಂತಂದ್ರೆ ಅದು ಆಲ್ ಟೈಮ್ ಫೇವರೇಟ್ ಆಗಿ ಹೋಗುತ್ತೆ. ಎಕ್ಸಾಂಪಲ್ ಗಾಡ್ ಫಾದರ್ ಸಿನಿಮಾ. 1970ರ ದಶಕದಲ್ಲಿ ರಿಲೀಸ್ ಆದ ಈ ಇಂಗ್ಲಿಷ್ ಸಿನಿಮಾ ಭಾರತದವರೆಗೂ, ಅಂದ್ರೆ ಇಂಗ್ಲಿಷ್ ಗೊತ್ತಿಲ್ಲದಿರೋ ಭಾರತದವರೆಗೂ ತಲುಪಿತ್ತು ಅಂದ್ರೆ ಈ ಸಿನಿಮಾ ಹೇಗಿತ್ತು ಅನ್ನೋದನ್ನ ನೀವೇ ಊಹಿಸಿ. ಇದೇ ರೀತಿ ಹಿಂದಿಯಲ್ಲಿ ಒಂದು ಸಿನಿಮಾ ಬಂದಿತ್ತು, ಅದುವೇ ಸರ್ಕಾರ್. ಇದರಲ್ಲಿ ಅಮಿತಾಬ್ ಬಚ್ಚನ್ ನಟನೆ ಇತ್ತು. ಇದು ಕೂಡ ಮಾಫಿಯಾ ಸಂಬಂಧಪಟ್ಟ ಸಿನಿಮಾ. ಇದು ಕೂಡ ಆಲ್ ಟೈಮ್ ಫೇವರೇಟ್ ಲಿಸ್ಟ್ ನಲ್ಲಿದೆ. ಈಗ ಟಾಕ್ಸಿಕ್ ಗ್ಲಿಮ್ಸ್ ನಲ್ಲಿ ಯಶ್ ರವರ ಗತ್ತು ಗೈರತ್ತು ನೋಡಿ ಗಾಡ್ ಫಾದರ್ ಸಿನಿಮಾದ ಆಲ್ಪಚಿನೋ ನೆನಪಾಗ್ತಾ ಇದ್ದಾರೆ. ಇದು ಕೂಡ ಮಾಫಿಯಾ ಸಂಬಂಧಪಟ್ಟ ಸಿನಿಮಾ ಅಂತ ಎದ್ದು ಕಾಣ್ತಾ ಇದೆ. ಹಾಗಂದ ಮಾತ್ರಕ್ಕೆ ಇದು ಗಾಡ್ ಫಾದರ್ ಸಿನಿಮಾದ ಡಬ್ಬ ಅಲ್ಲವೇ ಅಲ್ಲ. ನೋಡೋಣ, ಮುಂದಿನ ದಿನಗಳಲ್ಲಿ ಟಾಕ್ಸಿಕ್ ಸಂಬಂಧಪಟ್ಟ ಮತ್ತಷ್ಟು ಅಪ್ಡೇಟ್ಸ್ ನ ಕೊಡ್ತೀನಿ ನಮ್ಮ ಕಡೆಯಿಂದ, ಅಂದ್ರೆ Samaya News ಕಡೆಯಿಂದ ಯಶ್ ರವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.